ಲಕ್ಷ್ಮಿ ಬರುವಾಗ ಚಂದ, shani ಹೋಗುವಾಗ ಚಂದ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಒಂದು ಮಂತ್ರ ಲಕ್ಷ್ಮೀದು ಮತ್ತು shani ಮಹಾತ್ಮನು ಅಂತ ಹೇಳ್ತಾ ನಮ್ಮದು ಕತೆ ಸ್ಟಾರ್ಟ್ ಮಾಡ್ತೀನಿ. ಹಿಂದೊಮ್ಮೆ ಪುರಾತನ ಕಾಲದಲ್ಲಿ ದೇವಿ lakshmi ಮತ್ತು ಶನಿದೇವರ ಭೇಟಿಯಾದಾಗ ಪರಸ್ಪರ ಮಾತುಕತೆ ಮುಂದುವರಿಯುತ್ತಾ ತಾನು ಮೇಲೆ ತಾನು ಮೇಲೆ ಎಂಬ ಪೈಪೋಟಿ ಆರಂಭವಾಯಿತು. ಶನಿದೇವರು ತಾನು ಸತ್ಯ, ಧರ್ಮ, ನ್ಯಾಯ ಇತ್ಯಾದಿ ನೈತಿಕತೆಗಳನ್ನು ಪ್ರಪಂಚದಲ್ಲಿ ಕಾಪಾಡುತ್ತೇನೆ, ನಾನು ಪ್ರವೇಶ ಮಾಡಿದ ಮನುಷ್ಯರು ತುಂಬ ಸುಖ ದುಃಖ ಸುಖ ಶಾಂತಿಯಿಂದ ಇರ್ತಾರೆ, ಸಂಸ್ಕಾರದಿಂದ ಶುದ್ಧವಾಗುತ್ತಾ ಉತ್ತಮರಾಗುವಂತೆ ಮಾಡ್ತೇನೆ ಅಂದಾಗ ಲಕ್ಷ್ಮೀದೇವಿ ತಾನು ಪ್ರವೇಶವಾಗುವಲ್ಲಿ ಸಂಪತ್ತು ಸಮೃದ್ಧಿ ಬಂದು ಮನುಷ್ಯನು ಜೀವನದಲ್ಲಿ ಸುಖ ಸಂತೋಷ ಶಾಂತಿ ನೆಲೆಸುತ್ತದೆ ಅಂತ ಹೇಳ್ತಾಳೆ. ಅದಕ್ಕೆ ನನ್ನ ಮಹತ್ವ ಹೆಚ್ಚು ಅಂತ ಲಕ್ಷ್ಮೀದೇವಿ ವಾದ ಮಾಡ್ತಾಳೆ. ಅದಕ್ಕೆ shani ಮಹಾತ್ಮನೂ ಏನು ಕಮ್ಮಿ ಇಲ್ದಂಗೆ ಹೇಳ್ತಾನೆ, ನಿನ್ನ ಮಾಯೆ, ನೀನು ಪ್ರವೇಶ ಮಾಡಿದ ಮನೆ ಜನರೆಲ್ಲ ದ್ರವ್ಯ ಮಧದಿಂದ ಧರ್ಮ ಮರೆತು ಅಧರ್ಮ ಮಾರ್ಗದಲ್ಲಿ ನಡೆಯುತ್ತಾ ಅಧೋಗತಿ ಹೊಂದುತ್ತಾರೆ, ಇಷ್ಟಿಲ್ಲದೆ ನೀನು ತುಂಬ ಬಹಳ ಚಂಚಲ ಸ್ವಭಾವದವಳು ಅಂತ ಲ ಮಹಾಲಕ್ಷ್ಮಿಗೆ shani ಮಹಾತ್ಮ ದೂರ್ತಾನೆ. ನೀನು ಹೆಚ್ಚಾಗಿ ಅಧರ್ಮಗಳೊಂದಿಗೆ ಇರುವುದರಿಂದ ಸಮಾಜದಲ್ಲಿ ನೈತಿಕತೆ ಕ್ಷೀಣವಾಗುತ್ತಾ ಪಾಪ ಕಾರ್ಯ ಹೆಚ್ಚಾಗ್ತಿದೆ ಅಂತ ಶನಿದೇವರು ಲಕ್ಷ್ಮೀದೇವಿನ ಮತ್ತೆ ದೂರ್ತಾನೆ. ಲಕ್ಷ್ಮೀದೇವಿನೂ ತಾನೇನು ಕಮ್ಮಿ ಇಲ್ಲ ಅಂತ ನನ್ನನ್ನು ವಿವಿಧ ಪೂಜೆಯಲ್ಲಿ ಪುನಸ್ಕಾರದಲ್ಲಿ ಮನೆಗೆ ಆಹ್ವಾನಿಸ್ತಾರೆ, ಆದರೆ ನೀನು ಪೂಜೆ ಮಾಡೋದು ನಿನ್ನ ತೊಲಗುವಿಕೆಗೆ, ನೀನು ಮನೆಯಿಂದ ಆಚೆ ಹೋಗಲಿ, ಬೆನ್ನು ಹೆಗಲೇ ಇರಬಾರ್ದು ಅಂತ. ವಿಪರ್ಯಾಸ ಅಂದರೆ ನಿನಗೆ ಇಷ್ಟ ಆದರೂ ನೀನು ನಿನ್ನ ಮೇಲೆ ಗರ್ವ ಬಿಡೋದಿಲ್ಲ ಅಂತ ಲಕ್ಷ್ಮೀದೇವಿ ಹೇಳ್ತಾಳೆ. ಸ್ವಲ್ಪ ಶನಿದೇವರು ಕೋಪ ಆಗಿ, ತಾಯಿ ನಿನಗಂತೂ ನ್ಯಾಯ ನೀತಿ ಪರಿವೇ ಇಲ್ಲ, ತಪ್ಪು ಜನರಿಗೆ ಹೆಚ್ಚಾಗಿ ಒಲಿತೀಯ ನೀನು, ಜನರನ್ನ ತಪ್ಪು ದಾರಿಯಿಂದಲೇ ಹೆಚ್ಚು ಸಂಪಾದನೆ ಮಾಡೋಕ್ಕೆ ನೋಡ್ತಾರೆ, ತಪ್ಪನ್ನ ಸರಿಪಡಿಸಿ ಪುನಃ ಧರ್ಮ ಸಂ ಸಂಸ್ಥಾಪನೆಗೆ ನಾನು ಪ್ರವೇಶ ಮಾಡ್ತೀನಿ, ಆವಾಗ ನನ್ನ ಮಹತ್ವನೇ ಹೆಚ್ಚು ಅಂತ ಹೇಳ್ತಾನೆ. ಈ ವಾದ ವಿವಾದ ಬ್ರಹ್ಮ ವಿಷ್ಣು ಮಹೇಶ್ವರಗಳಲ್ಲಿ ತೀರ್ಮಾನ ಆದಾಗ ತ್ರಿಮೂರ್ತಿ ಸಲಹೆ ಅಂತ ತ್ರಿಲೋಕ ಸಂಚಾರ ನಾರದ ಮಹರ್ಷಿಗಳು ಸಂಪರ್ಕ ಮಾಡ್ತಾರೆ.
ಆವಾಗ ನಾರದ ಮಹರ್ಷಿಗಳು, ಅಮ್ಮ ತಾಯಿ lakshmi, ಸ್ವಲ್ಪ ದೂರ ಹೋಗಿ ನಡ್ಕೊಂಡು ಬನ್ನಿ ಇಬ್ಬರೂ, ನಾನು ನಿಮ್ಮ ಸಮಸ್ಯೆ ಪರಿಹರಿಸ್ತೀನಿ ಅಂತ ಹೇಳ್ತಾರೆ. ಆವಾಗ ಅವರಿಬ್ಬರೂ ಹಾಗೆ ಪಾಲಿಸ್ತಾರೆ. ಆವಾಗ ಅವರಿಬ್ಬರು ನಡೆಯಂಗೆ ಪರಿಶೀಲಿಸಿ ನಾರದರು, ಭಾಗ್ಯಲಕ್ಷ್ಮಿ ನೀನು ಬರುವಾಗ ತುಂಬ ಚೆನ್ನಾಗಿ ಕಾಣಿಸ್ತೆ, ಹಾಗೆ shani ಮಹಾತ್ಮ ನೀನು ಹೋಗುವಾಗ ತುಂಬ ಚೆನ್ನಾಗಿ ಕಾಣಿಸ್ತೆ ಅಂತ ಹೇಳ್ತಾನೆ. ಈ ಕತೆ ಒಂದು ಮಾರಲ್ ಹೇಳ್ತೀನಿ. ನಾವು ಕಸ ಗುಡಿಸ್ಬೇಕಾದ್ರೆ ಮನೆ ಒಳಗಡೆಯಿಂದ ಆಚೆ ಗುಡಿಸ್ಬೇಕಂತೆ, ಅದು shani ಕಸ ಅಂತ ಹೇಳ್ತಾರಂತೆ. ಹಾಗೆ ಒರೆಸ್ಬೇಕಾದ್ರೆ ಮನೆ ಹೊರಗಿಂದ ಒಳಗಡೆಗೆ ಒರೆಸ್ಕೊಂಡು ಬರಬೇಕಂತೆ. ಅದನ್ನು ಲಕ್ಷ್ಮಿನ ಬರ್ಮಾಡ್ಕೊಳ್ಳೋಕ್ಕೆ ಸೂಚನೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಹಾಕೋವರೆಗೂ ಎಲ್ಲ ಈ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.